ಪ್ರಾಸ ಎಂದರೇನು? ಒಂದೇ ವಿಧವಾದ ಅಕ್ಷರ ಪದ್ಯದ ಆದಿ, ಪದ್ಯದ ಮಧ್ಯ, ಪದ್ಯದ ಅಂತ್ಯ ಎಲ್ಲಿಯಾದರೂ ಒಂದು ಕಡೆ ಕಡ್ಡಾಯವಾಗಿ ಕಂಡುಬಂದರೆ ಅದನ್ನು ಪ್ರಾಸ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯೇತಕೆ. ಪ್ರಾಸದಲ್ಲಿ ಮೂರು ಪ್ರಕಾರಗಳು: ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ. ಮೊದಲನೆಯದು ಆದಿಪ್ರಾಸ. ಪದ್ಯದ ಪ್ರತಿ ಸಾಲಿನ ಎರಡನೆಯ ಅಕ್ಷರ ಒಂದೇ ವಿಧವಾದ ಅಕ್ಷರದಿಂದ ಕೂಡಿದ್ದರೆ ಅದನ್ನು ಆದಿಪ್ರಾಸ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ, ಕೂಸು ಕಂದಯ್ಯ ಒಳಹೊರಗೆ ಆಡಿದರೆ ಬೀಸಣಿಗೆ ಗಾಳಿ ಸುಳಿದಾವ. ಪ್ರತಿ ಸಾಲಿನ ಎರಡನೇ ಅಕ್ಷರ ನೋಡಿ, ಕೂಸು ಕೂಸು ಈ ರೀತಿ ಒಂದೇ ವಿಧವಾದ ಅಕ್ಷರದಿಂದ ಕೂಡಿದ್ದರೆ ಅದನ್ನು ಆದಿಪ್ರಾಸ ಎಂದು ಕರೆಯುತ್ತಾರೆ. ಆದಿಪ್ರಾಸದಲ್ಲಿ ಆರು ಪ್ರಕಾರಗಳು: ಸಿಂಹಪ್ರಾಸ, ಗಜಪ್ರಾಸ, ವೃಷಭಪ್ರಾಸ, ಅಜಪ್ರಾಸ, ಹಯಪ್ರಾಸ, ಶರಭಪ್ರಾಸ. ಮೊದಲನೆಯದು ಸಿಂಹಪ್ರಾಸ. ಪದ್ಯದ ಪ್ರತಿ ಸಾಲಿನ ಎರಡನೆಯ ಅಕ್ಷರವು ಆದಿಪ್ರಾಸವಾಗಿರುತ್ತದೆ. ಆದಿಪ್ರಾಸಾಕ್ಷರದ ಹಿಂದಿನ ಅಕ್ಷರವು ಹ್ರಸ್ವಸ್ವರವಾಗಿದ್ದರೆ ಅದನ್ನು ಸಿಂಹಪ್ರಾಸ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ಜನಗಳಿಗೆ ನೀರಿಲ್ಲ, ದನಗಳಿಗೆ ಮೇವಿಲ್ಲ. ಇಲ್ಲಿ ಜನ ದನ ನ ನ ಅಕ್ಷರದ ಹಿಂದಿರುವ ಅಕ್ಷರ ಹ್ರಸ್ವಸ್ವರವಾಗಿದೆ, ಹಾಗಾಗಿ ಇದು ಸಿಂಹಪ್ರಾಸ. ಗಜಪ್ರಾಸ. ಆದಿಪ್ರಾಸಾಕ್ಷರದ ಹಿಂದಿನ ಅಕ್ಷರವು ದೀರ್ಘಸ್ವರವಾಗಿದ್ದರೆ ಅದನ್ನು ಗಜಪ್ರಾಸ ಎನ್ನುವರು. ಉದಾಹರಣೆಗೆ, ಮಾತಾಪಿತರನು ಬಳಲಿಸಿದಾತನು ಯಾತ್ರೆಯ ಮಾಡಿದರೇನು ಫಲ. ಇಲ್ಲಿ ಮಾತಾ ಮತ್ತು ಯಾತ್ರೆ ಮೊದಲನೇ ಅಕ್ಷರ ದೀರ್ಘಸ್ವರವಾಗಿದೆ. ಮೂರನೆಯದು ವೃಷಭಪ್ರಾಸ. ಆದಿಪ್ರಾಸಾಕ್ಷರದ ಹಿಂದಿನ ಅಕ್ಷರವು ಅನುಸ್ವಾರದಿಂದ ಕೂಡಿದ್ದರೆ ಅದನ್ನು ವೃಷಭಪ್ರಾಸ ಎನ್ನುವರು. ಉದಾಹರಣೆಗೆ, ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ ಗುರುರಾಯ, ಬಂಧನವ ಕಳೆವ ಸರ್ವಜ್ಞ. ಮೂರೂ ಸಾಲಿನ ಮೊದಲನೇ ಅಕ್ಷರ ಅನುಸ್ವಾರ, ಅಂದರೆ ಒಂದು ಸೊನ್ನೆಯ ಅಕ್ಷರದಿಂದ ಕೂಡಿದೆ. ನಾಲ್ಕನೆಯದು ಅಜಪ್ರಾಸ. ಆದಿಪ್ರಾಸಾಕ್ಷರದ ಹಿಂದಿನ ಅಕ್ಷರವು ವಿಸರ್ಗದಿಂದ ಕೂಡಿದ್ದರೆ ಅದನ್ನು ಅಜಪ್ರಾಸ ಎನ್ನುವರು. ಉದಾಹರಣೆಗೆ, ಆ ಪೊರೆವನಿವನೇ ಪರಮಯ ಶ ಪಾತ್ರನೆನಲ್ಕೆ. ಮೊದಲನೇ ಅಕ್ಷರ ವಿಸರ್ಗ, ಅಂದರೆ ಎರಡು ಸೊನ್ನೆಯ ಅಕ್ಷರದಿಂದ ಕೂಡಿವೆ.
ಐದನೆಯದು ಹಯಪ್ರಾಸ. ಆದಿಪ್ರಾಸಾಕ್ಷರವೇ ಸಜಾತಿಯ ಒತ್ತಕ್ಷರದಿಂದ ಕೂಡಿದ್ದರೆ ಅದನ್ನು ಹಯಪ್ರಾಸ ಎನ್ನುವರು. ಉದಾಹರಣೆಗೆ, ಪೆಣ್ಣಲ್ಲವೇ ನಮ್ಮನ್ನು ಪಡೆದ ತಾಯಿ, ಪೆಣ್ಣಲ್ಲವೇ ನಮ್ಮನ್ನು ಪೊರೆದವಳು. ಆದಿಪ್ರಾಸಾಕ್ಷರ ಅಂದರೆ ಎರಡನೇ ಅಕ್ಷರ ನಾಕೆ ನಾವತ್ತು ಎರಡೂ ಕಡೆ ಸಜಾತಿಯ ಒತ್ತಕ್ಷರದಿಂದ ಕೂಡಿದೆ. ಶರಭಪ್ರಾಸ. ಆದಿಪ್ರಾಸಾಕ್ಷರವೇ ವಿಜಾತಿಯ ಒತ್ತಕ್ಷರದಿಂದ ಕೂಡಿದ್ದರೆ ಅದನ್ನು ಶರಭಪ್ರಾಸ ಎನ್ನುವರು. ಉದಾಹರಣೆಗೆ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಆದಿಪ್ರಾಸಾಕ್ಷರ ಇಲ್ಲಿ ವಿಜಾತಿಯ ಒತ್ತಕ್ಷರದಿಂದ ಕೂಡಿದೆ. ಎರಡನೆಯ ಪ್ರಕಾರ ಮಧ್ಯಪ್ರಾಸ. ಪದ್ಯದ ಮಧ್ಯದಲ್ಲಿ ಬರುವ ಒಂದೇ ವಿಧವಾದ ಅಕ್ಷರ ಅಥವಾ ಒಂದೇ ವಿಧವಾದ ಅಕ್ಷರದಿಂದ ಕೂಡಿದ ಪದ ನಿಯತವಾಗಿ ಕಂಡುಬಂದರೆ ಅದು ಮಧ್ಯಪ್ರಾಸ. ಉದಾಹರಣೆಗೆ, ಹಾಡಿ ಹಾಡಿ ರಾಗ ಬಂತು, ಉಗುಳಿ ಉಗುಳಿ ರೋಗ ಬಂತು. ಮೂರನೆಯ ಪ್ರಕಾರ ಅಂತ್ಯಪ್ರಾಸ. ಪದ್ಯದ ಕೊನೆಯಲ್ಲಿ ಒಂದೇ ವಿಧವಾದ ಅಕ್ಷರವು ನಿಯತವಾಗಿ ಕಂಡುಬಂದರೆ ಅದನ್ನು ಅಂತ್ಯಪ್ರಾಸ ಎನ್ನುವರು. ಉದಾಹರಣೆಗೆ, ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿನುಡಿಯೋ. ಇದಿಷ್ಟು ಪ್ರಾಸ ಮತ್ತು ಪ್ರಾಸದ ಪ್ರಕಾರಗಳು. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರಗಳು.